ಮುಂದಿನ ಕಾರ್ಯಕ್ರಮ.
ಈಗ ನಮ್ಮ ಡಾಕ್ಟರ್ ಕೆ ಚಿತ್ತಯ್ಯನವರು ಪೂಜಾರ್, ಪ್ರಾಧ್ಯಾಪಕರು, ಬೆಂಗಳೂರು ವಿಶ್ವವಿದ್ಯಾಲಯ, ಇವರೀಗ ಒಂದೆರಡು ಮಾತಾಡ್ಬೇಕಂತ ಹೇಳಿ ಕೇಳ್ತಾರೆ.
ಕೇಳಿಸ್ತದಲ್ಲ? ಆತ್ಮೀಯರೇ, ಈ ದಿನ ನಮಗೆ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಮತ್ತು ನೆನಪಿನಲ್ಲಿ ಇರ್ತಕ್ಕಂಥ ಒಂದು ದಿನ. ನಿನ್ನೆನೂ ನಾನು ಮಾತು ಕೇಳಿದರೆ ಇವತ್ತು ನಾನು ಮಾತನಾಡ್ತಾ ಇದ್ದೀನಿ. ಶಿರಾ ತಾಲೂಕಿನ ಕಾಡುಗೊಲ್ಲ ಸಂಘದವರು ಇವತ್ತು ಇಂಥದ್ದೊಂದು ಪ್ರತಿಭಾ ಪುರಸ್ಕಾರಕ್ಕೆ ಆಶೀರ್ವಚನವನ್ನು ನೀಡೋದಕ್ಕೆ ಬಂದಿರತಕ್ಕಂಥ ಪರಮ ಪೂಜ್ಯ ಶ್ರೀ ಶ್ರೀ ಬಸವ ರಮಾನಂದ ಸ್ವಾಮೀಜಿಗಳೇ ಮತ್ತು ನಮ್ಮ ಸುಮಾರು ಎಪ್ಪತ್ತೈದು ವರ್ಷಗಳಿಂದ, ಸ್ವತಂತ್ರ ಬಂದ ಎಪ್ಪತ್ತೆಂಟು ವರ್ಷ, ಎಪ್ಪತ್ತೆಂಟು ವರ್ಷಗಳಿಂದ ನಾವು ನಮಗೆ ಅರಿವಿಲ್ಲದೆ ಯಾವುದೋ ಒಂದು ಆಶಾ ಕಿರಣಕ್ಕಾಗಿ ಕಾಯ್ತಾ ಇದ್ದೇವೆ. ಸಂಕಷ್ಟ ಸಂದರ್ಭದಲ್ಲಿ ಯಾರೋ ಬಂದು ನಮ್ಮನ್ನ ಬಗೆಹರಿಸ್ತಾರೆ, ಇವತ್ತು ನಾಳೆ ನಾವು ಬರ್ತಾರೆ ಅಂತಂದೇಳಿ ನಮ್ಮ ಅರಿವಿಲ್ಲದೆ ನಾವು ಕಾಯ್ತಾ ಇದ್ದೀವಿ. ಬಹುಶಃ ಇನ್ನೊಂದು ಎರಡು ಮೂರು ವರ್ಷದೊಳಗಡೆ ಅಂಥದ್ದೊಂದು ಅವಕಾಶ ಬರ್ತದೆ ಅಂತ ಹೇಳಿ ನಾನಾದ್ರೂ ಅನ್ಕೊಂಡಿದ್ದೇನೆ. ಅಂಥದ್ದೊಂದು ಆಶಾಕಿರಣವನ್ನ ನಮ್ಮಲ್ಲಿ ಬಿತ್ತುತ್ತಾ ಇರ್ತಕ್ಕಂಥ ಆತ್ಮೀಯರು ಹಾಗೂ ಕಾಡುಗೊಲ್ಲ ರಾಜ್ಯ ಕಾಡುಗೊಲ್ಲ ಸಂಘದ ಅಧ್ಯಕ್ಷರು, ನಿಮ್ಮೆಲ್ಲರ ಆಶಾಕಿರಣವಾಗಿರ್ತಕ್ಕಂಥ ಮಾನ್ಯ ಶ್ರೀ ರಾಜಣ್ಣ ಸಾಹೇಬ್ರೆ, ಹಾಗೆಯೇ ವೇದಿಕೆ ಮೇಲೆ ಇರ್ತಕ್ಕಂಥ ಮೀಸೆ ಮಾಲಿಕಪ್ಪನವರೇ, ಶ್ರೀನಿವಾಸ ಬಾಬು ಅವರೇ ಹಾಗೂ ಎಲ್ಲ ಬಂಧುಗಳೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ನಮ್ಮಲ್ಲಿ ಸಂಘಟನೆ ಬಹಳ ಕಷ್ಟ. ಒಂದು ವಾರದಿಂದ ಜಾತ್ರೆ ಮಾಡ್ತಾರೆ. ಜಾತ್ರೆ ಮುಗಿಯುವಾಗ ಎಲೆ ಎಲೆ ಕೊಡ್ತಾರೆ, ಒಂದು ಎಲೆ ಒಂದು ಅಡಕೆ ಎಲೆ ಕೊಡ್ಬೇಕು ಎಲ್ಲರೂ. ಯಾರೋ ಒಂದು ಮರೆತು ಕೊಡ್ಲಿಲ್ಲ, ಅವ್ರು ಹೊರಟ್ಬಿಟ್ರೆ ನಾವು ಒಂದು ಎಲೆ ಕೊಡಕ್ಕಾಗಿಲ್ಲ ಅಂತ ಹೊರಟ್ಬಿಡ್ತಾರೆ. ಹಾಗಾದ್ರೆ ಎಪ್ಪತ್ತೈದು ವರ್ಷದಿಂದ ನಾವು ಕಷ್ಟ ಬಿದ್ದಿದ್ದು ಏನಕ್ಕೆ?
ನಮ್ಮ ಗುರಿ ಏನಾಗಬೇಕು? ಇಲ್ಲಿ ಬಹಳ ಜನ ವಿದ್ಯಾರ್ಥಿಗಳಿದ್ದಾರೆ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನೀವು golden age and golden time, ಬಂಗಾರದ ವಯಸ್ಸು ಮತ್ತೆ ಬಂಗಾರದ ಸಮಯ, ಇವುಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. Contact is money, time is money, ಸಮಯವೇ ಸಂಪತ್ತು. ಇಪ್ಪತ್ತೈದು ವರ್ಷಗಳ ಕಾಲ ನಾವು ಶ್ರಮ ಬಿದ್ದು ಕೆಲಸ ಮಾಡಿದ್ರೆ ಎಪ್ಪತ್ತೈದು ವರ್ಷಗಳ ಕಾಲ ರೋಡಲ್ಲಿ ಅಲಿಬೇಕಾಗ್ತದೆ, ಚರಂಡಿ ಮೇಲೆ ಬೀಳ್ಬೇಕಾಗ್ತದೆ, ಹೆಣ್ಮಕ್ಳು ತಾಳಿ ಕಟ್ಕೊಂಡು ಮಾರಿ ಎಣ್ಣೆ ಕುಡಿಬೇಕಾಗ್ತದೆ, ಎಂತೆಂಥ ಸಂದರ್ಭಗಳು ಬರ್ತಾರೆ. ಸೊ ಅದಕ್ಕಾಗಿ ಅಂಥವರನ್ನ ಗುರುತಿಸಿ ಅವರಿಗೆ ಒಂದು ಚಿಮ್ಮು ಅಲಿಗೆಯಾಗಿ ಅವರ ಬಾಳನ್ನ ಬೆಳಗಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋ ಕಾರಣದಿಂದಲೇ ಇವತ್ತು ಮಾನ್ಯ ಶ್ರೀ ರಾಜಣ್ಣವರು ಮತ್ತೆ ನಮ್ಮ ಕಾಡುಗೊಲ್ಲ ಸಂಘದ ಪದಾಧಿಕಾರಿಗಳಾಗಿರ್ತಕ್ಕಂಥ ಈಶ್ವರಪ್ಪನವರು, ಚಂದ್ರಣ್ಣವರು, ನಾರಾಯಣಪ್ಪನವರೆಲ್ಲ ಸೇರಿ ಇಂಥದ್ದೊಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಸೊ ಈ ಕಾರ್ಯಕ್ರಮದ ನಾನು ಮಾತನಾಡಬೇಕು ಅನ್ಕೊಂಡಿದ್ದು ನಮ್ಮ ಸಂಶೋಧನಾ ವಿದ್ಯಾರ್ಥಿ ಆಗಿರ್ತಕ್ಕಂಥ ಮುನಿಕೃಷ್ಣ ಅವರ ಪಿ ಎಚ್ ಡಿ ಮಹಾಪ್ರಬಂಧ ಇವತ್ತು ಬಿಡುಗಡೆ ಆಗ್ತಾ ಇದೆ. ಐದು ವರ್ಷಗಳ ಕಾಲ ಅಧ್ಯಯನ ಮಾಡಿರ್ತಕ್ಕಂಥ. ಸೊ ಅದಕ್ಕಾಗಿ ನಾನು ನಿನ್ನೆ ನಿಮ್ಮ ಸರ್ಕಾರಿ ಕಾಲೇಜಿನಲ್ಲಿ ಮಾತನಾಡಿ ರಾತ್ರಿ ಚಳ್ಳಕೆರೆಯಲ್ಲಿ ಒಂದು ಕಾರ್ಯಕ್ರಮ ಮುಗಿಸಿ ಮತ್ತೆ ವಾಪಸ್ ಬರ್ಬೇಕಾಯ್ತು. ಒಂದೊಳ್ಳೆ ಕೆಲಸ ನಡೀತಾ ಇದೆ, ನಾನು ಇದ್ದು ಅಲ್ಲಿ ಏನ್ ನಡೀತದೆ ಚರ್ಚೆ ಮಾಡ್ಬೇಕು ಅಂತಂತ. ನಾನು ಏನ್ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸಮುದಾಯ ಬಹಳಷ್ಟು ಯಾವುದೇ ಸಮುದಾಯಕ್ಕೆ ಇಲ್ಲದೆ ಇರ್ತಕ್ಕಂಥ ಅವಕಾಶಗಳು ಈ ಸಮುದಾಯಕ್ಕೆ ಇದೆ. ನಾವು ನಮ್ಮನ್ನೇ ನಾವು ಈಗ ಹೇಳ್ಕೊಳ್ತಾ ಇದ್ದೀವಿ, ಇದು ಮಾಡಬಾರ್ದು, ಇದು ಮಾಡ್ಬೇಕು ಅಂತ ಹೇಳಿ ನಾವೇ ಮಾತಾಡ್ತಾ ಇದ್ದೀವಿ. ಸಂಘಟನೆಗಳು ಸೊರಗ್ತಾ ಇದ್ದಾರೆ, ಊರಿಗೊಂದು ಸಂಘಟನೆ ಉಟ್ಕೊಳ್ತವೆ, ಆದ್ರೆ ಅದು ಯಾವ ಮಾಯಾಮ ಗೊತ್ತಾಗ್ತಾ ಇಲ್ಲ. ನಮ್ಮಲ್ಲಿರುವ ವಿವೇಕದ ಕೊರತೆ, ಒಂದು ತಾಳ್ಮೆ, ಒಂದು ವಿವೇಕ ಇರಬೇಕು. ನಾವು ಮುಖ್ಯಸ್ಥರನ್ನ ಗುರುತಿಸ್ಕೊಂಡಿದ್ದೇವೆ, ಅವರನ್ನು ಒಂದು ಮಾತು ಕೇಳಬೇಕು, ಅವರ ಮುಂದಾಳಿಕೆಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ನಾವು ಹೋಗ್ಬೇಕು. ನೋಡಿ, ಯಾವ್ದಾದ್ರು ಒಂದು ಜಾತ್ರೆ ಆಯ್ತು ಅಂತ ಹೇಳಿದ್ರೆ, ಒಂದು ಹಾಲಮ್ಮ ಆಯ್ತು ಅಂತ ಹೇಳಿದ್ರೆ, ಅದು ಏನಾಯ್ತು ಅಂತ ಹೇಳಿದ್ರೆ, ನೀವು ಮೂರ್ನಾಲ್ಕು ತಾಸು ಒಂದೇ ಕಡೆ ಸೇರ್ತೀರ, ಬೇರೆ ಸಮುದಾಯಕ್ಕೆ ಅವಕಾಶ ಇಲ್ಲ. ನೀವು ಕಟ್ಟೆ ಮನೆ, ಬುಡಕಟ್ಟು, ಅವು ಎಲ್ಲ ಮಾಡ್ಕೊಂಡಿದ್ದೀರ, ಅವಳ ನೆಪದಲ್ಲಿ ನ್ಯಾಯ ತೀರ್ಮಾನ ಎಲ್ಲ ಇದೆ. ಆದ್ರೆ ಅಲ್ಲಿ ಕೂತು, ಅಲ್ಲಿ ನಿಂತು, ಅಲ್ಲಿ ಚರ್ಚೆ ಏನ್ ಮಾಡ್ತಾ ಇದ್ದೀರಾ? ನೀವು ಚರ್ಚೆ ಮಾಡೋದಕ್ಕಿಂತ ಜಗಳೇ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ, ಸಂಘರ್ಷಗಳೇ ಜಾಸ್ತಿ ಮಾಡ್ಕೊಳ್ತಾ ಇದ್ದೀರಾ. ಬಹಳಷ್ಟು ಮುಂದಾಳತೆಯಿಂದ ಕೆಲಸ ಮಾಡಬೇಕು. ನಾವು ಕಳೆದ ಒಂದು ಏಳೆಂಟು ವರ್ಷದಿಂದ ಪ್ರಯತ್ನ ಮಾಡಿ ಪಾಲಗಳ್ಳಿ ಹತ್ರ ಚಿತ್ರಲಿಂಗೇಶ್ವರ ಒಂದು ದೇವಸ್ಥಾನ ಕಟ್ಟೋದಕ್ಕೆ ಐವತ್ತು ಕೋಟಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ.
ಒಂದು ಸಾವಿರ ವರ್ಷಗಳ ಕಾಲ ಇರಬೇಕು ಅಂತ ಯೋಚನೆ ಮಾಡಿ ಅದು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ. ಅವಕ್ಕೆಲ್ಲ ತಾಳ್ಮೆ ಬೇಕು, ಕಾಯ್ಬೇಕು, ನಾವು ಮಾಡ್ಬೇಕು. ಮಾಡದಲೇ ಹಣ್ಣು ತಿನ್ನಕ್ ಹೋದ್ರೆ ಈಗ ಕೆಮಿಕಲ್ ಹಾಕಿ ಹಣ್ಣು ತಿಂತೀವಲ್ಲ, ರೋಗ ರುಜಿನ ಬರ್ತದಲ್ಲ, ಹಂಗಾಗ್ತದೆ. ಯಾವುದೇ ಒಂದು ಅವಕಾಶಕ್ಕಾಗಿ ನಾವು ಮಾಡ್ಬೇಕಾಗ್ತದೆ. ನಿಮ್ಮೂರಲ್ಲಿ ಒಂದು ದೇವಸ್ಥಾನ ಬಿದ್ದೋಗಿರ್ತದೆ, ಅದು ಗುಡಿ ಕಟ್ಟುವ ಗುಡಿ ಇಪ್ಪತ್ತು ವರ್ಷದಿಂದ ಕಾಯ್ತಿದ್ರೆ ಅಂದ್ರೆ ಯಾರಿಗೆಲ್ಲ ಕೆಲಸ ಆಗ್ಬೇಕಾಗ್ತದೆ, ಅಲ್ಲಿವರೆಗೂ ನಾವು ಕಾಯ್ಬೇಕಾಗ್ತದೆ. ಹಂಗಂತ ಸುಮ್ಮನೆ ಕೂರೋದಲ್ಲ, ಪ್ರಯತ್ನ ನಡೀತಾ ಇದ್ದಾರೆ. ಸೊ ಈ ಎಲ್ಲ ಕಾರಣದಿಂದ ಇವತ್ತು ರಾಜಣ್ಣ ಅಂತವರು ಮುಖಂಡರು ಮುಂದೆ ಬಂದಿದ್ದಾರೆ. ನಾವೆಲ್ಲ ಕಷ್ಟ ಸುಖಗಳಿಗೆ ಜವಾಬ್ದಾರಿ ಆಗ್ತೀವಿ, ಮುಂದೆ ಕರ್ಕೊಂಡು ಹೋಗ್ತಕ್ಕಂಥ ಒಂದು ನಂಬಿಕೆಯನ್ನು ನಮ್ಮಲ್ಲಿ ಹುಟ್ಟಾಕ್ತಾ ಇದ್ದಾರೆ. ಕಳೆದ ಏಳೆಂಟು ವರ್ಷಗಳಿಂದ ಅವರು ಎಲ್ಲ ಗ್ರಾಮಗಳನ್ನ ಸುತ್ತಾ ಇದ್ದಾರೆ, ನಗರಗಳನ್ನ ಸುತ್ತಾ ಇದ್ದಾರೆ. ನಮ್ಮಲ್ಲಿ ಇರ್ತಕ್ಕಂಥ ಒಂದು ವಿವೇಕವನ್ನ ವಿಸ್ತರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಸಮುದಾಯದ ಅನನ್ಯತೆಯನ್ನ ಹುಟ್ಟಾಕ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಅದ್ರ ಕಡೆ ನಾವು ಹೋಗ್ಬೇಕು, ನಾವು ಶಿಕ್ಷಣದ ಕಡೆ ಒತ್ತು ಕೊಡ್ಬೇಕು, ಹಾಸ್ಟೆಲ್ಗಳನ್ನು ನಿರ್ಮಾಣ ಮಾಡಬೇಕು. ನನಗೊಂದು ಬಹಳ ಈ ವೇದಿಕೆ ಮೇಲೆ ನಾನು ಆಮೇಲೆ ಜಯಚಂದ್ರ ಬಂದ ಹೇಳ್ಬೇಕು ಅಂತ ಇದ್ದೆ. ಈಗ ಕೆಲವರು ನಮ್ಮ ಹೆಣ್ಮಕ್ಳು ಗುಡಿಸಲಾಕೊಂಡಿದ್ದಾಗ ಅಥವಾ ಹೊರಗಡೆ ಆದಾಗ, ಬಾಣಂತಿ ಆಗಿದ್ದಾಗ ಹೋಗಿ ಫೋಟೋ ತೆಗೆದು ಸಾಮಾಜಿಕ ಜಾಲತಾಣದಲ್ಲಿ ಬಿಡ್ತಾ, ಟಿವಿನಲ್ಲಿ ಅದನ್ನ ಹಾಕಿ ಬಿಡ್ತಾ ಇರ್ತಾರೆ. ಅವ್ರ ಹೆಣ್ಮಕ್ಳಿಗೆ ಬಿಡ್ತಾರ? ನಾವು ಪ್ರಶ್ನೆ ಮಾಡ್ಕೋಬೇಕು. ಅದು ಮಾಡೋದು ಪರವಾಗಿಲ್ಲ. ನಾನು ಈಗ ನಾನು ಬೆಂಗಳೂರಿನಲ್ಲಿ ಪ್ರೊಫೆಸರ್ ಆಗಿದ್ದೀನಿ, ನಾನು ಎರಡು ಅಕ್ಷರ ಕಲ್ತಿದ್ದೀನಿ, ನನ್ನ ಮನೆಯವರ ಎರಡು ಅಕ್ಷರ ಕಲ್ತಿದ್ದಾರೆ. ನಾವು ಹೊರಗಡೆ ಹೋಗಲ್ಲ. ನಮ್ಮ ಊರಿನಲ್ಲಿ ಒಬ್ಬ ಹೆಣ್ಮಗಳು ಹೊರಗಡೆ ಹೋಗಬಾರ್ದು ಅಂತಂದೇಳಿ ನಮ್ಮ ಬಯಕೆ.